ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಹೊಸ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆಯದಂಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಫಸ್ಟ್ ಟಿಪ್ ಏನಂತ ನೋಡೋಣ. ನಾನಿಲ್ಲಿ ಒಂದು ಪೇಪರನ್ನು ತಗೊಂಡಿದ್ದೀನಿ. ನೀವು ಬೇಕಾದರೆ ಟಿಶ್ಯೂ ಪೇಪರ್ ಯಾವುದಾದ್ರೂ ಪರವಾಗಿಲ್ಲ ಹಾಕ್ಕೋಬೋದು. ಅದರಲ್ಲಿ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಸ್ವಲ್ಪ ಒಂದು 3ರಿಂದ 4ವರೆಗೂ ಲವಂಗ ಮತ್ತು ಈ ರೀತಿ ಒಣಮೆಣಸಿನ್ಕಾಯನ್ನು ಈ ರೀತಿ ಕಟ್ ಮಾಡಿ ಇಕ್ಕಿದ್ದೀನಿ. ಇದನ್ನು ನಾವು ಎಲ್ಲಿ ಇಡಬೇಕಂದ್ರೆ, ನಾವು ಬಾಕ್ಸಲ್ಲಿ ಈ ರೀತಿ ಅಕ್ಕಿಯನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಕೆಲವೊಬ್ಬರಿಗೆ ಕ್ಲೀನ್ ಮಾಡೋದಕ್ಕೆ ಬರೋದಿಲ್ಲ, ಅಂಥವ್ರಿಗೂ ಈ ಟಿಪ್ಸು ತುಂಬಾ ಉಪಯೋಗ ಆಗುತ್ತೆ. ಅದು ಯಾವ ರೀತಿ ಅಂದರೆ, ಈ ರೀತಿ ಅಕ್ಕಿ ಮೇಲೆ ಈ ಪೇಪರನ್ನು ಇಡಿ. ಈ ಘಾಟಿನ ಸ್ಮೆಲ್ಲಿಗೆ ಹವಳ ಅನ್ನೋದು ಬೇಗ ಆಚೆ ಬರುತ್ತೆ. ಮತ್ತು ನಾವು ವಾಟರಲ್ಲಿ ವಾಶ್ ಮಾಡಿಕೊಂಡು ನಾವು ರೈಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಇಲ್ಲಿ ವೈಟ್ ಶರ್ಟ್ಸ್ ಅನ್ನೋದು ಹಾಕ್ಕೊತಾ ಇರ್ತೀವಲ್ಲ ನಾವು, ಟಾಪ್ಸ್ ಆಗಿರ್ಬೋದು, ಇಲ್ಲಾಂದರೆ ಬಾಯ್ಸು ವೈಟ್ ಶರ್ಟ್ಸ್ ಆಗಿರ್ಬೋದು, ಈ ರೀತಿ ಹಾಕ್ಕೊತಾ ಇರ್ತಾರೆ. ಅದು ಬೇಗ ಈ ರೀತಿ ಸ್ವೆಟ್ಗೆ ಕಲರ್ ಚೇಂಜ್ ಆಗಿಬಿಟ್ಟು ಸ್ಮೆಲ್ ಅನ್ನೋದು ಬರ್ತಾ ಇರ್ತಲ್ಲ, ಆ ಸ್ಮೆಲ್ ಬರ್ದಿರ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಆ ಕಾಲರ್ಗೆ ಮತ್ತು ಈ ರೀತಿ ಸ್ಲೀವ್ಸ್ಗೆ ಈ ರೀತಿ ನಾವು ಯೂಸ್ ಮಾಡುವಂಥ ಟಾಲ್ಕಮ್ ಪೌಡರನ್ನು ಹಾಕಿಬಿಟ್ಟು ಈ ರೀತಿ ರಬ್ ಮಾಡಿ ಮತ್ತು ಅದ್ರ ಮೇಲೆ ನಾವು ಐರನ್ ಮಾಡೋದ್ರಿಂದ ಆ ಸ್ಮೆಲ್ ಅನ್ನೋದು ಬರೋದಿಲ್ಲ ಮತ್ತು ಬೇಗ ಕೊಳೆ ಅನ್ನೋದು ಕೂಡ ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಒಂದು ಲೈಕನ್ನು ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ಲೀಸ್ ನನ್ನ ಕಡೆಯಿಂದ ಇದೊಂದೇ ಸ್ಮಾಲ್ ರಿಕ್ವೆಸ್ಟ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದೊಂದು ಟಿಪ್ ಏನು ಅಂತ ನೋಡೋಣ ಬನ್ನಿ. ಈ ರೀತಿ ಸ್ಲೀವ್ಸ್ ಮೇಲೆ ಕೂಡ ನೀವು ಈ ರೀತಿ ಪೌಡರನ್ನು ಹಾಕಿಬಿಟ್ಟು ಮತ್ತು ನಾವು ಈ ರೀತಿ ಐರನ್ ಮಾಡೋದ್ರಿಂದ ನಮಗೆ ಆ ಸ್ವೆಟ್ಗೆ ಸ್ಮೆಲ್ ಅನ್ನೋದು ಬರೋದಿಲ್ಲ ಮತ್ತು ಬೇಗ ಕೊಳೆ ಅನ್ನೋದು ಆಗೋದಿಲ್ಲ. ವಾಶ್ ಮಾಡೋಕ್ಕೂ ನಮಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಈರುಳ್ಳಿಯನ್ನು ಕಟ್ ಮಾಡ್ತಾ ಇರ್ತೀವಿ. ಬೈ ಮಿಸ್ಸಾಗಿ ನಾವು ಎಕ್ಸ್ಟ್ರಾ ಈರುಳ್ಳಿಯನ್ನು ಕಟ್ ಮಾಡಿರ್ತೀವಿ, ಇದನ್ನು ಹಾಗೆ ಬಿಟ್ಟಿರ್ತೀವಿ. ಅದು ಹಾಗೆ ಬಿಟ್ಟಿದ್ದರೆ ಈ ರೀತಿ ನೊಣಗಳನ್ನೋದು ಸೇರಿಕೊಂಡು ಮತ್ತು ಈರುಳ್ಳಿ ಅನ್ನೋದು ಡ್ರೈ ಆಗೋಗುತ್ತೆ ಮತ್ತು ನಾವು ಯಾವುದಕ್ಕೂ ನಾವು ಯೂಸ್ ಮಾಡೋದಕ್ಕೆ ಆಗೋದಿಲ್ಲ, ಬಿಸಾಕ್ತೀವಿ. ಆ ರೀತಿ ಆಗದಿರ ನಾವು ಬಾಕ್ಸಲ್ಲಿ ಈ ರೀತಿ ನಾರ್ಮಲ್ ವಾಟರನ್ನು ಹಾಕಿಬಿಟ್ಟು ಆ ವಾಟರಲ್ಲಿ ನಾವು ಈ ರೀತಿ ಈರುಳ್ಳಿಯನ್ನು ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಡೋದ್ರಿಂದ ಅದ್ರಿಗೆ ನೊಣಗಳನ್ನೋದು ಬರೋದಿಲ್ಲ ಮತ್ತು ಅದು ಬೇಗ ಡ್ರೈ ಆಗೋದಿಲ್ಲ ಮತ್ತು ನಾವು ಕಟ್ ಮಾಡುವಂಥ ಟೈಮಲ್ಲಿ ನಮ್ಮ ಕಣ್ಣು ಉರಿ ಕೂಡ ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ.
ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ನಾವು ಈ ರೀತಿ ಸ್ವಿಚ್ ಬಾಕ್ಸನ್ನು ಈ ರೀತಿ ಪ್ಲಗ್ ಇರುತ್ತಲ್ಲ, ಎಕ್ಸ್ಟ್ರಾ ಪ್ಲಗ್ಗನ್ನು ಇರುತ್ತಲ್ಲ, ಆ ಪ್ಲಗ್ಗನ್ನು ಈ ರೀತಿ ಹಾಗೆ ಬಿಟ್ಟಿರ್ತೀವಿ. ಚಿಕ್ಕ ಮಕ್ಕಳಿದ್ದರೆ ಆ ಪ್ಲಗ್ ಒಳಗಡೆ ಬೆರಳಿಕ್ಕೋದು ಈ ರೀತಿ ಆಗುವಂಥ ಟೈಮಲ್ಲಿ ಶಾಕ್ ಹೊಡೆಯೋದು ಈ ರೀತಿ ಆಗ್ತಾ ಇರುತ್ತೆ. ಆ ರೀತಿ ಆಗದಿರೇ ಇರಬೇಕಂದ್ರೆ ಈ ರೀತಿ ಮನೆಯಲ್ಲಿ ಈ ರೀತಿ ರೌಂಡಾಗಿರುವಂಥ ಸ್ಟಿಕ್ಕರ್ಸ್ ಇರುತ್ತಲ್ಲ, ದೊಡ್ಡವರು ಇಟ್ಕೊತಾ ಇರ್ತಾರೆ, ಆ ಸ್ಟಿಕ್ಕರನ್ನು ಈ ರೀತಿ ಪ್ಲಗ್ಗೆ ಹಾಕಿ ಇಡಬೇಕು. ಈ ರೀತಿ ಎಲ್ಲ ಸ್ಟಿಕ್ಕರ್ಸು ಈ ಪ್ಲಗ್ಗೆ ಹೋಲ್ಸ್ ಇರುತ್ತಲ್ಲ, ಆ ಹೋಲ್ಸ್ಗೆ ಈ ರೀತಿ ಹಾಕಿ ಇಡೋದ್ರಿಂದ ನಮಗೆ ಮಕ್ಕಳು ಈ ರೀತಿ ಬೆರಳು ಇಡೋದಿಲ್ಲ, ಮತ್ತು ನಾವು ಶಾಕ್ ಹೊಡೆಯುತ್ತಂತ ನಮಗೆ ಭಯನೂ ಇರೋದಿಲ್ಲ. ಆ ಹೋಲ್ಸ್ ಅನ್ನೋದು ಕ್ಲೋಸ್ ಆಗಿರುತ್ತಲ್ಲ, ಅದರಿಂದ ಮಕ್ಕಳು ಕೈ ಇಡೋದಕ್ಕೆ ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಎಲ್ಲ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. Thanks for watching.